ವಾಮಂಜೂರ್ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಒಂದು ಘಟನೆ ನಡೆದಿದೆ. ಘಟನೆದು ಸಾರಾಂಶ ಏನಂದರೆ, ಸುಮಾರು 9:30ಗೆ ವಲಚೀಲ್ ಹತ್ತಿರ ಒಬ್ಬ ಮುಸ್ತಫಾ ಅವ್ರ ಮನೆಯಲ್ಲಿ ಒಬ್ಬ ಸುಲೇಮಾನ್ ಅವರು ತಮ್ಮ ಇಬ್ಬರು ಮಕ್ಕಳ ಜೊತೆಗೆ ಅಲ್ಲಿ ಒಂದು ಇಶ್ಯೂ ಸಂಬಂಧಪಟ್ಟ ಮಾತಾಡ್ಲಿಕ್ಕೆ ಹೋಗಿದ್ರು. ಆವಾಗ ಸುಲೇಮಾನ್ ಮೇಲೆ ಅಕ್ಯೂಸ್ ಮುಸ್ತಫಾ ಅವರು ಮರಣಾಂತಿಕ ಹಲ್ಲೆ ಮಾಡಿದರು. ಚಾಕುವಿಂದ ಅವ್ರದ್ದು ಲೆಫ್ಟ್ ಸೈಡ್ ನೆಕ್ ಮೇಲೆ ಒಂದು ಹಲ್ಲೆ ಮಾಡಿದರು. ಸೇಮ್ ಟೈಮ್ ಅವರು ಇಬ್ಬರು ಮಕ್ಕಳು ರಿಯಾಬ್ ಮತ್ತು ಸಿಯಾಬ್ ಮೇಲೆ ಕೂಡ ಅವರು ಮರಣಾಂತಿಕ ಹಲ್ಲೆ ಮಾಡಿದರು. ಒಬ್ರದ್ದು ಫೋರ್ ಆರ್ಮ್ ಮೇಲೆ ಗಾಯ ಆಗಿದೆ, ಇನ್ನೊಬ್ಬರದ್ದು ಚೆಸ್ಟ್ ಮೇಲೆ ಒಂದು ಚೂರಿಯಿಂದ ಒಂದು ಗಾಯನ ಆಗಿದೆ. ಇಮಿಡಿಯೇಟ್ಲಿ ಸ್ಥಳೀಯ ಜನರು ಸುಲೇಮಾನ್ಗೆ ಪಕ್ಕದ ಇರೋದು ಜನಪ್ರಿಯ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗಿದ್ದಾರೆ. ಅಲ್ಲಿ ಹಾಸ್ಪಿಟಲಲ್ಲಿ ಅವ್ರಿಗೆ ಬ್ರಾಟ್ ಡೆಡ್ ಡಿಕ್ಲೇರ್ ಮಾಡಿದ್ದಾರೆ. ಆಮೇಲೆ ಇಬ್ಬರು ಮಕ್ಕಳಿಗೆ ಅಲ್ಲಿ ಟ್ರೀಟ್ಮೆಂಟ್ ಕೊಟ್ಟಿದ್ರು. ಈ ಘಟನೆದು ಹಿಂದೆ ಏನಿದೆ, ಸುಮಾರು 8 ತಿಂಗಳ ಹಿಂದೆ ಸುಲೇಮಾನ್ ಇವರು ಮ್ಯಾರೇಜ್ ಬ್ರೋಕರ್ ಆಗಿ ಕೆಲಸ ಮಾಡ್ತಾಯಿದ್ರು. ಸೊ ಅಕ್ಯೂಸ್ ಮುಸ್ತಫಾದು ಒಂದು ಅದೇ ಸಮುದಾಯದ ಒಂದು ಹುಡುಗಿ ಜೊತೆಗೆ ಮದುವೆಯನ್ನ ಅವರು ಮಾಡಿಸಿದ್ರು. ಮದುವೆ ಆದ ನಂತರ ಇಬ್ಬರು ಗಂಡ ಹೆಂಡತಿ ಮಧ್ಯದಲ್ಲಿ ಡಿಸ್ಪ್ಯೂಟ್ ಸ್ಟಾರ್ಟ್ ಆಯಿತು. 2 ತಿಂಗಳ ನಂತರ ಹೆಣ್ಮಕ್ಳು ತಮ್ಮ ತವ್ರ ಮನೆಗೆ ಹೋಗಿದ್ದಾರೆ. ನಂತರ ಮುಸ್ತಫಾ ಸುಲೇಮಾನ್ ಡಿಸೀಸ್ ಮೇಲೆ ಬ್ಲೇಮ್ ಮಾಡಿದ್ರು ದಟ್ ಅವ್ರ ಹುಡುಗಿದು ಕ್ಯಾರೆಕ್ಟರ್ ಬಗ್ಗೆ ಮತ್ತು ಬೇರೆ ಸರಿಯಾಗಿ ಮಾಹಿತಿ ಕೊಟ್ಟಿಲ್ಲ ಮತ್ತು ಅವ್ರಿಗೆ ಡಾರ್ಕಲ್ಲಿ ಇಟ್ಕೊಂಡು ಮದುವೆ ಮಾಡಿದ್ದಾರೆ. ಸೊ ಅದರಿಂದ ಇದು ಎಲ್ಲ ಗಲಾಟೆ ನಡೀತಾ ಇತ್ತು. ಇದಕ್ಕಿಂತ ಮುಂಚೆ ಕೂಡ ಸುಲೇಮಾನ್ ಮತ್ತು ಮುಸ್ತಫಾ ಮಧ್ಯದಲ್ಲಿ ವಿವಾದ ಆಗಿತ್ತು. ನಿನ್ನೆ ರಾತ್ರಿ ಅದೇ ರೀತಿ ಮುಸ್ತಫಾ ಸುಲೇಮಾನ್ಗೆ ಫೋನ್ ಮಾಡಿ ಬೈದಿದ್ರು. ಆವಾಗ ಸುಲೇಮಾನ್ ತಮ್ಮ ಮಕ್ಕಳ ಜೊತೆಗೆ ಅಲ್ಲಿ ಈ ವಿಷಯ ಸಂಬಂಧಪಟ್ಟ ಮಾತಾಡಲಿಕ್ಕೆ ವಲಚಿಲ್ ಮುಸ್ತಫಾ ಮನೆಗೆ ಹೋಗುವಾಗ ಮತ್ತೆ ಅಲ್ಲಿ ಸ್ವಲ್ಪ ಗಲಾಟೆ ಆಯಿತು. ಮನೆ ಒಳಗಡೆ ಮುಸ್ತಫಾ ಮತ್ತು ಸುಲೇಮಾನ್ ಮಧ್ಯದಲ್ಲಿ ಮಾತುಕತೆ ಆಯಿತು. ನಂತರ ಸುಲೇಮಾನ್ ಮನೆಯಿಂದ ಆಚೆ ಬರುವಾಗ ಆರೋಪಿ ಮುಸ್ತಫಾ ಕಿಚನಿಂದ ಒಂದು ಚೂರಿಯನ್ನು ತಗೊಂಡು ಏಕಾಏಕಿ ಅವರ ಮೇಲೆ ಮರಣಾಂತಿಕ ಹಲ್ಲೆ ಮಾಡಿದರು. ನಂತರ ಅವರ ಮಕ್ಕಳಿಗೆ ಕೂಡ ಸಾಯಿಸಲಿಕ್ಕೆ ಉದ್ದೇಶದಿಂದ ಅವರ ಮೇಲೆ ಕೂಡ ಹಲ್ಲೆ ಮಾಡಿದ್ದಾನೆ. ಆದರೆ ಇದರಲ್ಲಿ ಸುಲೇಮಾನ್ ಅವ್ರದ್ದು ಹಾಸ್ಪಿಟಲಲ್ಲಿ ಡೆತ್ ಡಿಕ್ಲೇರ್ ಆಯಿತು ಮತ್ತು ಇಬ್ಬರು ಮಕ್ಕಳು ಅವ್ರ ಮೇಲೆ ಮೈನರ್ ಇಂಜರಿ ಆಗಿದೆ. ಸೊ ಈ ಸಂದರ್ಭದಲ್ಲಿ ವಾಮಂಜೂರ್ ಪೊಲೀಸ್ ಸ್ಟೇಷನ್ದಲ್ಲಿ ನಾವು ಭಾರತೀಯ ನ್ಯಾಯ ಸಂಹಿತ ಅದು ಕೊಲೆ ಮತ್ತು ಕೊಲೆ ಪ್ರಯತ್ನ ಅದು ಸಂಬಂಧಪಟ್ಟ ಸೆಕ್ಷನ್ ಹಾಕಿ ಒಂದು ಕೇಸ್ ದಾಖಲು ಮಾಡಿದ್ದೀವಿ. ಮತ್ತು ಮತ್ತೆ ರಾತ್ರಿ ಆರೋಪಿ ಮುಸ್ತಫಾಗೆ ನಾವು ಅರೆಸ್ಟ್ ಮಾಡಿದ್ದೀವಿ. ಈಗ ಕಾನೂನು ಪ್ರಕಾರ ಮುಂದಿನ ತನಿಖೆ ಈಗ ನಡೀತಾ ಇದೆ.
ಪರಾರಿಯಾಗಿದ್ದ ಸರ್ ಎಲ್ಲಿ?
ಫರಾರಾಗಿ ಅವ್ರಿಗೆ ನಾವು ಒಂದು ಉಳ್ಳಾಲ್ ಅನ್ನೋ ಒಂದು ಲಿಮಿಟ್ ಇಲ್ಲಿ ಅವ್ರಿಗೆ ಅರೆಸ್ಟ್ ಮಾಡಿದ್ದೀವಿ.
ಆರೋಪಿ ಮೇಲೆ
ಕೇಸ್ ಏನಾಯಿತು ಸರ್ ಹಿಂದೆ?
ಇದು ಈಗ ತನಿಖೆ ಸಮಯದಲ್ಲಿ ಗೊತ್ತಾಗುತ್ತೆ. ಬಟ್ ಸದ್ಯಕ್ಕೆ ನಮ್ಮ ಮಾಹಿತಿ ಪ್ರಕಾರ ಯಾವುದು ಕೇಸ್ ಇಲ್ಲ ಸದ್ಯಕ್ಕೆ.
ಅಲ್ಲೇನಾದರೂ ಡ್ರಗ್ಗೆ ಅಡಿಕ್ಟ್ ಆಗಿದ್ರಾ ಅವರು?
ಇರ್ಬೋದು, ಬಟ್ ಈಗ ಅದು ಎಲ್ಲ ಈಗ ನಾವು ನಮ್ಮ ಪೊಲೀಸ್ IT ತಂತ್ರಾಂಶ ನೋಡಿ ಇದು ತಿಳ್ಕೊಳ್ತೀವಿ.